ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 1/9/24. ಬೊಲ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು 25/11/2000 ಮಧುಬನ. ಆಶೀರ್ವಾದನು ಕೊರ್ಲೆ, ಆಶೀರ್ವಾದನು ದೇತೊನ್ಲೆ, ಕಾರಣದ ನಿವಾರಣೆ ಮಲ್ಪಲೆ, ಸಮಸ್ಯೆದ ಸಮಾಧಾನನು ಮಲ್ಪಲೆ. ಇನಿ ಪ್ರೀತಿದ ಸಾಗರ ಬಾಪ್ತಾದ ತನ್ನ ಪ್ರೀತಿ ಸ್ವರೂಪ ಜೋಕುಲ್ನ ಪ್ರೀತಿದ ಬಂಧನಗು ಆಕರ್ಷಿತಾದ ಮಿಲನ ಮಲ್ಪೆರೆ ಬೈದೆರು. ಜೋಕುಲು ಲೆತ್ತೆರು, ಅಂಚನೆ ಮಾಲೀಕ ಬಾಬಾ ಪ್ರತ್ಯಕ್ಷ ಆದ ಬುಡಿಯರು. ಅವ್ಯಕ್ತ ಮಿಲನ ಅಂತೂ ಸದಾ ಮಲ್ತೊಂದೇ ಉಪ್ಪರು. ಆಂಡ ಸಾಕಾರಡು ಲೇಯ್ದರಿಂದಿತ್ತಂಡ ಬಾಪ್ತಾದ ಜೋಕುಲ್ನ ವಿಶಾಲ ಮೇಲೊಡು ಮುಟುದೆರು. ಬಾಪ್ತಾದಾಗ ಜೋಕುಲ್ನ ಸ್ನೇಹ ಜೋಕುಲ್ನ ಪ್ರೀತಿನ ತೂದು ಖುಷಿ ಆಪುಂಡು. ಬೊಕ ಹೃದಯರ್ದು ನಾಲು ಕಡೆತ ಜೋಕ್ಲೆಗೋಸ್ಕರ ಪದ್ಯೊಲ್ಲ ಪನ್ಪೇರು, ವಾಹ್ ಶ್ರೇಷ್ಠ ಭಾಗ್ಯವಾನ್ ಜೋಕುಲೆ, ವಾಹ್ ವಾಹ್. ಭಗವಂತನ ಪ್ರೀತಿ ಪಾತ್ರ ಆತ್ಮಾದುಲ್ಲರು ವಾಹ್. ಇಂಚಿನ ಮಲ್ಲ ಭಾಗ್ಯ ಇಂಚಿನ ಸಾಧಾರಣ ರೂಪೊಡು ಸಹಜವಾದ ಪ್ರಾಪ್ತಿಯಾಪುಂಡು ಪಂದು ನಿಕುಲು ಕನೊಟ್ಲ ಸಹ ಯೋಚನೆ ಮಲ್ತದಿಜ್ಜಂಡ್. ಆಂಡ ಈ ದಿನ ಸಾಕಾರ ರೂಪೊಡು ಭಾಗ್ಯನು ತೂವೊಂದುಲ್ಲರತ್ತೆ. ಬಾಪ್ತಾದ ತೂವೊಂದುಲ್ಲೆರು, ದೂರ ಕುಲ್ದಿತ್ತುಂಡಲ ಸಹ ಮಿಲನ ಮೇಲನು ಆಚರಣೆ ಮಲ್ತೊಂದುಲ್ಲರು. ಬಾಪ್ತಾದ ದೂರೊಡುಪ್ಪುನಕ್ಲೆನ್ ತೂದು ಮಿಲನ ಮಲ್ತೊಂದುಲ್ಲೆರು. ಮೆಜಾರಿಟಿ ಮಾತೇರೆಗ್ ಗೋಲ್ಡನ್ ಚಾನ್ಸ್ ತಿಕ್ಕುದುಂಡು. ಬೊಕ್ಕ ಬಾಪ್ತಾದಗಲ ಸಹ ವಿಶೇಷ ಶಕ್ತಿ ಸೇನೆನು ತೂದು ಖುಷಿ ಆವೊಂದುಂಡು. ದೇಪಂಡ ನಾಲು ಕೋಡೆದ ಮಧ್ಯೋಡಿತ್ತಿನ ಮಾತೇರು ಬಾಬನ ಮುಖಾಂತರ ವಿಶ್ವ ಕಲ್ಯಾಣಕಾರಿ ವಿಶ್ವದ ರಾಜ್ಯಾಧಿಕಾರಿ ಆದು ಬಿಡ್ತೇರು. ಆದುಲ್ಲರೋ ಅತ್ತು ಆವಡಾಪುಂಡೋ ಆದುಲ್ಲರತ್ತೆ. ವಿಶ್ವದ ರಾಜ್ಯ ಭಾಗ್ಯ ಪನ್ಪುನ ಬೆಣ್ಣೆದ ಮುದ್ದೆ ನಿಕ್ಲೆಗ್ ಮಾತೆರ್ನಲ ಕೈಟ್ ಉಂಡು ಅತ್ತೆ. ಬಾಪ್ತಾದಲ ತೂಪೆರು ಏರು ಮಾತ ಮಾತೇರು ಮಧುಬನೊಟು ಮುಟುದೇರು. ಅಕ್ಲೆಗ್ ಒಂಜಿ ಪಾತೆರಡ್ದ ಮಸ್ತ್ ಖುಷಿ ಉಂಡು. ಅವು ಓವು ದೇಪಂಡ ಮಾತೇರೆಗ್ ವಿಶೇಷವಾಯಿನ ಖುಷಿ ಉಂಡತ್ತೆ. ನಶೆರ್ದು ಪನ್ಪರತ್ತೆ ಎಂಕ್ಲೆನು ಬಾಪ್ತಾದನೆ ವಿಶೇಷವಾದ ಲೈದರು. ಐನರ್ದವರ ಬಾಪ್ತಾದಾಗ ಮಾತೇರ್ನೊಟ್ಟಿಗೆ ವಿಶೇಷವಾಯಿನ ಪ್ರೀತಿ ಉಂಡತ್ತೆ. ಮಾತೇರು ನಶೆರ್ದು ಪನ್ಪೆರು ಬಾಪ್ತಾದ ಎಂಕ್ಲೆನು ಲೈದೆರು ಪನ್ನಗ ಎಂಕುಲು ದಾಯೆಗ್ ಬರ್ರೆ ಬಲ್ಲಿ. ಬಾಪ್ತಾದ ಜೋಕುಲ್ನ ಆತ್ಮೀಯ ವಾರ್ತಾಲಾಪನು ಕೇನುವೆರು, ಖುಷಿತ ನಶೆನು ತೂಪೆರು. ಪಾಂಡವೆರ್ಲ ಸಹ ಕಡಿಮೆ ಇಜ್ಜಿ. ಪಾಂಡವರಿಜ್ಜಂದೆ ವಿಶ್ವದ ಕಾರ್ಯ ಸಮಾಪ್ತಿ ಆಪುಜಿ. ಇನಿ ಅಣ್ಣನಕುಲು ಮಾತೇರೆನು ವಿಶೇಷವಾದ ದುಂಬುದೀತೆರು.
ಬಾಪ್ತಾದ ಮಾತ ಜೋಕುಲೆಗ್ ಮಸ್ತ್ ಸಹಜ ಪುರುಷಾರ್ಥದ ವಿಧಿನ ಪನೊಂದುಲ್ಲೆರ್. ಮಾತೆಯರೆಗ್ ಸಹಜವಾದ ಬೋಡತ್ತೆ. ಬಾಪ್ತಾದ ಇಂದೇನೆ ಮಾತ ಮಾತೆಯರೆಗ್ಲ ಜೋಕ್ಲೆಗ್ ಪನ್ಪೆರ್. ಮಾತೆರ್ದಲ ಸಹಜ ಪುರುಷಾರ್ಥದ ಸಾಧನವಾದುಂಡು. ಕೇವಲ ನಡತೊಂದು ತಿರುಗೊಂದು ಸಂಬಂಧ ಸಂಪರ್ಕಡು ಬರೊಂದು ಪ್ರತಿಯೊಂಜಿ ಆತ್ಮಗು ಹೃದಯರ್ದು ಶುಭ ಭಾವನೆ ಆಶೀರ್ವಾದನು ಕೊರ್ಲೆ. ಬೊಕ್ಕ ಬೇತಕ್ಲೆರ್ದಲ ಆಶೀರ್ವಾದನು ದೆತೊನ್ಲೆ. ಒಂಜಿ ವೇಳೆ ನಿಕ್ಲೆಗ್ ಏರಾಂಡಲ ಎಂಚಿನಾಂಡಲ ಕೊರಡು ಶಾಪ ಕೊರ್ಂಡಲ ಸಹ ನಿಕುಲು ಶಾಪನು ತನ್ನ ಶುಭ ಭಾವನೆದ ಶಕ್ತಿರ್ದು ಆಶೀರ್ವಾದವಾದ ಪರಿವರ್ತನೆ ಮಲ್ತೊನ್ಲೆ. ನಿಕುಲ್ನ ಮೂಲಕ ಪ್ರತಿಯೊಂಜಿ ಆತ್ಮಗಳ ಆಶೀರ್ವಾದದ ಅನುಭವ ಆವೊಡು. ವಾ ಸಮಯಡು ಶಾಪ ಕೊರ್ಪೆರು ಆ ಸಮಯಡು ಅಕಲೆಗ್ ನಿಕ್ಲೆರ್ದು ಆಶೀರ್ವಾದದ ಅನುಭವ ಆವೊಡು. ದೇಪಂಡ ಅಕುಲು ಆ ಸಮಯಡು ಒಂಜತ್ತು ಒಂಜಿ ವಿಕಾರದ ವಶೀಭೂತ ಆದುಪ್ಪೆರು. ವಶೀಭೂತ ಆತ್ಮದ ಪ್ರತಿ ಅತ್ತಂಡ ಪರವಶ ಆತ್ಮದ ಪ್ರತಿ ಏಪಲ ಶಾಪದ ರೀತಿದು ತೋಚಿ ಅಕಲ್ನ ಪ್ರತಿ ಸದಾ ಸಹಯೋಗ ಕೊರ್ಪುನ ಆಶೀರ್ವಾದ ಬರಡು. ಕೇವಲ ಒಂಜಿ ಪಾತೆರ ಸದಾ ನೆನಪು ದಿವನ್ಲೆ. ಯಾನು ನಿರಂತರ ಈ ಒಂಜೇ ಕಾರ್ಯನು ಮಲ್ಪೊಡಾಪುಂಡು. ಸಂಕಲ್ಪ, ಪಾತೆರ, ಕರ್ಮ, ಸಂಬಂಧ ಸಂಪರ್ಕದ ಮೂಲಕ ಆಶೀರ್ವಾದ ಕೊರ್ಪುನವು ಅಂಚನೆ ಆಶೀರ್ವಾದ ದೇತೊನ್ನವು. ಒಂಜಿ ವೇಳೆ ಒವ್ವೆ ಆತ್ಮನ ಪ್ರತಿ ವ್ಯರ್ಥ ಸಂಕಲ್ಪ ಅತ್ತಂಡ ನೆಗೆಟಿವ್ ಸಂಕಲ್ಪ ಬತ್ತುಂಡಲ ಸಹ ಇಂದೇನು ನೆನಪು ದಿವನ್ಲೆ. ಎನ್ನ ಕರ್ತವ್ಯ ದಾದಾದುಂಡು ಪಂದು. ಎಂಚ ಸೂ ತೆಕ್ಕವನಕುಲು ಪಂಡ ಅಗ್ನಿಶಾಮಕ ದಳ ಒಲ್ಪಾಂಡಲ ಸೂ ಬೂರ್ನಗ ಸೂನು ತೂನಗ ಐನ್ ತೆಕ್ಕವನ ಕಾರ್ಯನಕುಲು ಮರಪುಜೆರು. ಅಕಲೆಗ್ ಎಂಕುಲು ತೆಕ್ಕವನಕುಲು ಪನ್ಪುನವು ಸದಾ ನೆನಪುಪ್ಪುಂಡು. ಅಂಚನೆ ಏರಾಂಡಲ ಒವ್ವೆ ವಿಕಾರದ ಕಾರಣ ಇಂಚಿನ ಕಾರ್ಯ ಮಲ್ತೊಂದುಲ್ಲೆರ್ ಐನು ತೂನಗ ಅವು ನಿಕ್ಲೆಗ್ ಇಷ್ಟ ಆದುಪ್ಪುಜಿ. ಅಪಗ ನಿಕ್ಲೆಗ್ ನಿಕ್ಲ್ನ ಕರ್ತವ್ಯದ ನೆನಪುಪ್ಪಡ್. ಇತ್ತೆ ಎನ್ನ ಕರ್ತವ್ಯ ಎಂಚಿನಾದುಂಡು. ಇತ್ತೆ ಯಾನ್ ಆಶೀರ್ವಾದ ಕೊರ್ಪುನವು ಶುಭ ಭಾವನೆದ ಸಹಯೋಗ ಕೊರ್ಪುನವು ಕೇವಲ ಒಂಜಿ ಅಕ್ಷರ ನೆನಪು ದಿವನ್ಲೆ. ಮಾತೆಯರು ಆಶೀರ್ವಾದ ಕೊರ್ಪುನವು ಬೊಕ್ಕ ದೆತೊನ್ನವು ಇನ್ನೇನು ಮಲ್ಪೆರೆ ಆಪುಜೆ ಮಲ್ಪರತ್ತೆ ಅತ್ತಂಡ ಪಾಂಡವೆರು ಮಲ್ಪರತ್ತೆ. ಪಾಂಡವೆರು ಪನ್ಪೆರು ಮಲ್ಪೊಡೆ ಪಂಡ್ದು. ಪಾಂಡವೆರ್ನ ಗಾಯನ ಉಂಡು ಸದಾ ವಿಜಯಿ ಬೊಕ್ಕ ಶಕ್ತಿಯರು ವಿಶ್ವ ಕಲ್ಯಾಣಕಾರಿ ಪಂದ್ ನಿಕ್ಲ್ನ ಪುದರೇ ಪ್ರಸಿದ್ಧ ಆದುಂಡು. ಬಾಪ್ತಾದಾಗ ನಾಲು ಕಡೆತ ಜೋಕ್ಲೆರ್ದು ಇಡೆ ಮುಟ್ಟಗಲ ಒಂಜಿ ಆಸೆ ಒರಿದು ಬರ್ತುಂಡು. ಅವು ಊ ಪಂಡ ಪನ್ಪುನೇನೆ ಗೊತ್ತುಂಡೆ ಟೀಚರ್ಸ್ ತೆರಿದರತೆ. ಮಾತ ಜೋಕುಲು ಯಥಾಶಕ್ತಿ ಪುರುಷಾರ್ಥನಂತು ಮಲ್ತೊಂದುಲ್ಲೆರು. ಬಾಪ್ತಾದ ಪುರುಷಾರ್ಥನು ತೂದು ತೇಲ್ತೊಂದುಲ್ಲೆರು. ಅಂಡ ಒಂಜಿ ಆಸೆ ಉಂಡು, ಅವು ದಾದ ಪಂಡ ಪುರುಷಾರ್ಥೊಡು ಇತ್ತೆ ತೀವ್ರಗತಿ ಆವೊಡಾಪುಂಡು. ಪುರುಷಾರ್ಥ ಅಂತೂ ಉಂಡು, ಅಂಡ ಇತ್ತೆ ತೀವ್ರಗತಿಟ್ ಮಲ್ಪೊಡಾಪುಂಡು. ಇಂದೆತ ವಿಧಿಯಾದುಂಡು. ಕಾರಣ ಪನ್ಪುನ ಶಬ್ದ ಸಮಾಪ್ತಿಯಾವಡು. ಬೊಕ ನಿವಾರಣ ಸ್ವರೂಪೆರು ಸದಾ ಆವೊಡು. ಕಾರಣ ಅಂತೂ ಸಮಯದ ಅನುಸಾರವಾಗಿ ಬರೊಂದೇ ಉಪ್ಪುಂಡು, ದುಂಬುಲ ಆಪುಂಡು. ಅಂಡ ನಿಕುಲು ಜೋಕುಲು ನಿವಾರಣ ಸ್ವರೂಪ ಆದ್ ದಾಯೆ ಪಂಡ ನಿಕುಲು ಮಾತ ಜೋಕುಲು ವಿಶ್ವದ ಕಾರಣನು ನಿವಾರಣೆ ಮಲ್ತುದು ಮಾತ ಮೆಜಾರಿಟಿ ಆತ್ಮನು ನಿರ್ವಾಣಧಾಮಗು ಕಡಪುಡೊಡಾಪುಂಡು. ಏಪ ಸ್ವಯಂನು ನಿವಾರಣ ಸ್ವರೂಪಾದ್ ಮಲ್ತೊನರು ಅಪಗ ವಿಶ್ವದ ಆತ್ಮನು ನಿವಾರಣ ಸ್ವರೂಪದ ಮೂಲಕ ಮಾತ ಸಮಸ್ಯೆರ್ದ್ ನಿವಾರಣೆ ಮಲ್ಪುಲೆ ನಿರ್ವಾಣಧಾಮಗು ಕಡಪುಡೊಡಾಪುಂಡು. ಇತ್ತೆ ವಿಶ್ವದ ಆತ್ಮಲು ಮುಕ್ತಿನ ಇಷ್ಟ ಮಲ್ಪೆರು. ಬಾಬನ ಮೂಲಕ ಮುಕ್ತಿದ ಆಸ್ತಿನ ಕೊರ್ಪುನಂಚಿನಕುಲು ನಿಮಿತ್ತ ನಿಕುಲು ಜೋಕುಲಾದುಲ್ಲರು. ನಿಮಿತ್ತ ಆತ್ಮಲು ಸುರುಕು ಸ್ವಯಂನ ಭಿನ್ನ ಸಮಸ್ಯೆದ ಕಾರಣನು ನಿವಾರಣೆ ಮಲ್ಪುಲೆ. ನಿಕ್ಲೆನ್ ಮುಕ್ತಾದ್ ಮಲ್ತೊನರು ಪನ್ನಗ ವಿಶ್ವಗು ಮುಕ್ತಿದ ಆಸ್ತಿನ ಕೊರ್ರೆ ಸಾಧ್ಯ ಆಪುಂಡು. ಮುಕ್ತಾದುಲ್ಲರ ಒವ್ವೇ ಪ್ರಕಾರದ ಸಮಸ್ಯೆದ ಕಾರಣ ದುಂಬು ಬರಂದೆಪ್ಪಡ್. ಈ ಕಾರಣ ಉಂಡು ಆ ಕಾರಣ ಉಂಡು ಪಂದು ಏಪ ಕಾರಣ ಎದುರುಡು ಬರ್ಪುಂಡು ಪನ್ನಗ ಆ ಕಾರಣಗೊಂಜಿ ಸೆಕೆಂಡ್ ನಿವಾರಣೆಯನ್ನು ಯೋಚನೆ ಮಲ್ಪುಲೆ. ಇನ್ನೇನು ಯೋಚನೆ ಮಲ್ಪುಲೆ. ಏಪ ವಿಶ್ವದ ನಿವಾರಣೆಯನ್ನು ಮಲ್ತೊಂದುಪ್ಪ ಪಂದು ತನ್ನ ಎಲ್ಲೆಲ್ಲಿಯ ಸಮಸ್ಯೆಯನ್ನು ನಿವಾರಣೆ ಮಲ್ಪೆರೆ ಆಪುಜೆ ಮಲ್ಪೆರೆ ಆಪುಜೆ. ಇತ್ಯಂತು ಆತ್ಮದ ಕ್ಯೂ ನಿಕಲ್ನ ಎದುರುಡು ಬರ್ಪುಂಡು. ಹೇ ಮುಕ್ತಿದಾತ ಮುಕ್ತಿನ ಕೊರ್ಲೆ ಪಂದ್ ಕೇನ್ವೆರು. ತೇ ಪಂಡ ನಿಕುಲು ಮುಕ್ತಿದಾತನ ಡೈರೆಕ್ಟ್ ಜೋಕುಲು ಅಧಿಕಾರಿ ಜೋಕುಲಾದುಲ್ಲರು. ಮಾಸ್ಟರ್ ಮುಕ್ತಿದಾತ ಆದುಲ್ಲರತ್ತೆ. ಆಂಡ ನಿಕಲ್ನ ಎದುರುಡು ಕ್ಯೂ ಪಂಡ ದ್ಯಾಗ್ ಎಂಚಿನ ಪನ್ಪುನ ಒಂಜಿ ಅಡಚಣೆ ಬಾಕಿಲು ಮುಚ್ಚಿದುಂಡು. ಕ್ಯೂ ಪಂಡ ದ್ಯಾಗ್ ಪನ್ಪುನ ಕ್ಯೂ ತಯಾರಾದ್ ಬುಡ್ತುಂಡು. ಪುರುಷಾರ್ಥಡು ಈ ದ್ಯಾಗ್ ಪನ್ಪುನ ಶಬ್ದದ ಬಾಕಿಲು ಮುಚ್ಚಿದುಂಡು. ಇಂದೆರ್ದೆ ಮಸ್ತ್ ಕ್ಯೂನು ಜೊತೆ ಕನಪುಂಡು ಪನ್ನಗ ಬಾಪ್ತಾದ ಇತ್ತೆ ದೇಶ ವಿದೇಶದ ಮಾತ ಜೋಕ್ಲೆಡ ಈ ಸ್ಮೃತಿನ ಕನವೊಂದುಲ್ಲೆರು. ನಿಕುಲು ಸಮಸ್ಯೆ ದ್ಯಾಗ್ ಪನ್ಪುನ ಕ್ಯೂನು ಸಮಾಪ್ತಿ ಮಲ್ಪುಲೆ ಮಲ್ಪೊಡಾಪುಂಡತ್ತೆ. ಟೀಚರ್ಸ್ ಮಲ್ಪೊರ ಪಾಂಡವರು ಮಲ್ಪೊಡಾಪುಂಡೆ ಕೈ ದೆರ್ಪುಲೆ. ಮಾತೆರ್ಲ ಕೈನು ದೆರ್ತದಾರು ಅತ್ತು ಕೆಲವೆರು ಈ ಫಾರಿನರ್ಸ್ ದೆರ್ಪುಜೆರು. ಭಾಷೆದ ಅನುವಾದ ಅಂತ್ಯೊಡು ಆಪುಂಡು. ವಿದೇಶದಕುಲು ತಯಾರಾದುಲ್ಲರ ಅಂದೋ ಅತ್ತು ಇಜ್ಜೋ ಅಂದ್ ಪಂಡರ್ಡ ಸೀದಾ ಕೈ ದೆರ್ಪುಲೆ. ಅರ್ಧ ಅತ್ತು ಸೀದಾ ಕೈ ದೆರ್ಪುಲೆ. ಏಪ ಒವ್ವೇ ಸೇವಾ ಕೇಂದ್ರಡು ಒವ್ವೇ ಸಮಸ್ಯೆದ ಪುದರ್ ಉಪ್ಪೆರೆ ಬಲ್ಲಿ. ಈ ರೀತಿ ಉಪ್ಪೆರೆ ಸಾಧ್ಯನೆ ಒವ್ವೇ ಸಮಸ್ಯೆ ಉಪ್ಪೆರೆ ಬಲ್ಲಿ. ದುಂಬು ಸಾಲ್ಡ್ ಕುಲ್ದಿತ್ತಿನಕುಲು ಪನ್ಲೆ ಸಾಧ್ಯನೆ. ಮೋಹಿನಿ ಮುನ್ನಿ ಪನ್ಲೆ ಸಾಧ್ಯ ಉಂಡೆ. ಮಾತೆರ್ಲ ನಿಶ್ಚಯ ಮಲ್ಪೊಡತ್ತೆ. ಪ್ರತಿಯೊರ್ಲ ಯಾನು ಮಲ್ಪೊಡು ಪಂದ್ ಟೀಚರ್ಸ್ ಯಾನು ಮಲ್ಪೊಡು ಪಂದ್ ಸ್ಟೂಡೆಂಟ್ಸ್ ಪ್ರವೃತ್ತಿದಕುಲು ಯಾನು ಮಲ್ಪೊಡು ಪಂದ್ ಮಧುಬನತಕುಲು ತೆರಿಲೆ.
ಎಂಕುಲು ಮಲ್ಪೊಡು ಪಂದ್ ಮಧುಬನತಕುಲು ಕೈದೆರ್ಪುಲೆ. ಮಾತ ಸಮಸ್ಯೆನ್ ಸಮಾಪ್ತಿ ಮಲ್ಪೆರೆ ಸಾಧ್ಯ ಉಂಡು. ನಿಕುಲೆಗ್ ಎಡ್ಡೆ ಜಾಗ ತಿಕ್ಕುದುಂಡು ದಾಯೆ ಪಂಡ ನಿಕುಲು ಅಧಿಕಾರಿ ಆದುಲ್ಲರತ್ತೆ. ದುಂಬುದ ಸಾಲ್ದಕುಲು ಕೈದೆರ್ಪುಲೆ. ಸಮಸ್ಯೆ ಪನ್ಪುನ ಶಬ್ದನೆ ಸಮಾಪ್ತಿ ಆವೊಡು. ಕಾರಣ ಸಮಾಪ್ತಿಯಾದ್ ನಿವಾರಣೆ ಪನ್ಪುನ ಶಬ್ದ ಬರಡ್. ಸಾಧ್ಯ ಉಂಡತ್ತೆ? ಎಂಚಿನ ಇಂದು ಸಾಧ್ಯನೆ? ಏಪ ಸುರುಕು ಸುರುಕು ಸ್ಥಾಪನೆದ ಸಮಯಡು ಮಾತ ಬತ್ತಿನಂಚಿನ ಜೋಕುಲು ಎಂಚಿನ ಪ್ರತಿಜ್ಞೆ ಮಲ್ತುದರ್ ಮಲ್ತು ತೊಜಿಪವರು. ಅಸಂಭವನು ಸಂಭವವಾದ ಮಲ್ತು ತೊಜಿಪವರು. ಏತು ಸಮಯ ಆದುಂಡು? 55 ವರ್ಷೊರ್ದು ಅಸಂಭವನು ಸಂಭವ ಮಲ್ಪಡಾಪುಜೆ. ಮುಖ್ಯ ಟೀಚರ್ಸ್ ಕೈದೆರ್ಪುಲೆ. ಪಾಂಡವೆರು ದಾಯೆಗ್ ಕೈದೆರ್ಪುಜೆರ್ ಆಪುಜೆ ಸಂಶಯನೆ. ಒಂತೆ ಯೋಚನೆ ಮಲ್ತೊಂದುಲ್ಲೆರ್. ಯೋಚನೆ ಬೊರ್ಚಿ ಮಲ್ಪೊಡಾಪುಂಡು. ಬೇತೆ ಅಕ್ಲೆನ್ ಯೋಚನೆ ಬೊರ್ಚಿ. ಪ್ರತಿಯೊರ್ಲ ಅಕ್ಲೆನ್ ಯೋಚನೆ ಮಲ್ತದು ನಿಕ್ಲೆನ್ ಯೋಚನೆ ಮಲ್ಪೊಡತ್ತೆ. ಯಾನ್ ಸಮಸ್ಯೆ ಇಜ್ಜಂದೆ ಉಪ್ಪೆ ಪಂದ್ ನಿಕ್ಲೆನ್ ಯೋಚನೆ ಮಲ್ಪುಲೆ. ನಿಕ್ಲೆಗಾದ್ ಸಾಹಸ ದೀಪರತ್ತೆ ಅತ್ತು ಇಜ್ಜೋ ಫಾರಿನರ್ಸ್ ಸಾಹಸ ಮಲ್ಪರತ್ತೆ. ಅಭಿನಂದನೆಲು. ಎಡ್ಡೆ ವಿಷಯ. ಕೈದೆರ್ಪುಲೆ. ಬೇತಕ್ಲೆನ್ ತೂದು ಕೈದೆರ್ಪೊಡ್ಚಿ. ಹೃದಯಪೂರ್ವಕವಾದ ಕೈದೆರ್ಪುಲೆ. ಈ ರೀತಿ ಅತ್ತು ಮಾತೆಲ್ಲ ಕೈದೆರ್ತೊಂದುಲ್ಲೆರ್ ಯಾನ್ ದೆರ್ತದೆ. ಒಂಜಿ ವೇಳೆ ಹೃದಯಪೂರ್ವಕವಾದ ದೃಢ ಸಂಕಲ್ಪ ಮಲ್ಪರ್ ಪಂದಿತ್ತಂಡ ಕಾರಣವನ್ನು ಸಮಾಪ್ತಿ ಮಲ್ಪುಲೆ. ನಿವಾರಣ ಸ್ವರೂಪ ಅವಡು. ಸಹನೆ ಮಲ್ಪೊಡೆ, ಎದುರಿಸವಡೆ. ಅಂಚಂದು ಪರಸ್ಪರ ಸಂಬಂಧ ಸಂಪರ್ಕಡು ಎಂಚಿನನೆ ಆವಡು. ಎಂಚಿನನೆ ಬತ್ತಂಡಲ ಸಮಸ್ಯೆ ಸ್ವರೂಪ ಬಲ್ಲಿ. ಸಾಧ್ಯ ಉಂಡೆ? ಒಂಜಿ ವೇಳೆ ದೃಢ ನಿಶ್ಚಯ ಇತ್ತಂಡ ಅಕುಲು ಕಡೇರ್ದು ಸುರುಮುಟ್ಟಲ ಕೈದೆರ್ಪುಲೆ. ಬಾಪ್ತಾದ ಮಾತೆಲ್ಲ ಕೈದೆರ್ಪಯರು. ಟಿವಿಡ್ ದೃಶ್ಯ ತೀಯರು. ಎಡ್ಡೆವು ಎಕ್ಸಸೈಸ್ ಆಂಡತ್ತೆ. ಕೈನು ದಾಯೆಗ್ ದೆರ್ತೊಂದುಲ್ಲೇರು ಪಂದ್ ಎಂಚ ಒರಿಯನೊರಿ ತೂದು ಕೈ ದೆರ್ಪೆರೆ ಉತ್ಸಾಹ ಬರ್ಪುಂಡತ್ತೆ. ಅಂಚನೆ ಸಮಸ್ಯೆ ಬನ್ನಗ ದುಂಬು ಬಾಪ್ತಾದನ ತೂಲೆ ಮನ ಜಿಂಜಿದು ಪನ್ಲೆ ಬಾಬಾ ಪಂದು. ಬಾಬಾ ಪ್ರತ್ಯಕ್ಷ ಆದ್ ಉಡುಪೇರು. ಅಪಗ ನಿಕಲ್ನ ಸಮಸ್ಯೆ ದೂರ ಆದ್ ಬುಡ್ಪುಂಡು. ಮಾಸ್ಟರ್ ಸರ್ವಶಕ್ತಿವಾನ್ ಪನ್ಪುನ ನಿಕಲ್ನ ಟೈಟಲ್ನ ಸದಾ ನೆನಪು ಮಲ್ಪುಲೆ. ಇಜ್ಜಿ ಪಂದಿತ್ತಂಡ ಬಾಪ್ತಾದ ಮಾಸ್ಟರ್ ಸರ್ವಶಕ್ತಿವಾನ್ ಪನ್ಪುನ ಅತ್ತಂಡ ಬರ್ರೆ ನೆನಪು ಪ್ರೀತಿಡ್ ಕೇವಲ ಶಕ್ತಿವಾನ್ ಪಂದ್ ಪನ್ಪುನನೆ. ಇಂದು ಎಡ್ಡೆ ಅದು ಪೂಜಿತಾನೆ. ಮಾಸ್ಟರ್ ಸರ್ವಶಕ್ತಿವಾನ್ ಜೋಕುಲು ಎಂಚಿನ ಮಲ್ಪರೆ ಸಾಧ್ಯ ಇಜ್ಜಿ. ನಿಕ್ಲ್ನ ಟೈಟಲ್ನ ಸದಾ ನೆನಪು ದೀವನ್ಲೆ. ಮಾಸ್ಟರ್ ಸರ್ವಶಕ್ತಿವಾನ್ ಪಂಡ ವಿಶ್ವನು ಕಲ್ಯಾಣ ಮಲ್ಪುನಾದುಂಡು. ತನ್ನ ಟೈಟಲ್ ಬೊಕ್ಕ ಕರ್ತವ್ಯವನ್ನು ನೆನಪು ದೀವೊಂಡರಡ ಶಕ್ತಿಲು ತನ್ನಾತಿಗೆ ಬರ್ಪುಂಡು. ನಿಕುಲು ಶಕ್ತಿದ ಮಿತ್ತಲ ಸಮಯಡು ಆರ್ಡರ್ ಮಲ್ಪುಲೆ. ಶಕ್ತಿನು ನಿಕುಲು ಧಾರಣೆ ಮಲ್ಪರು. ಆಂಡ ನಿಕುಲು ಮಲ್ಪುನ ತಪ್ಪು ದಾದ ಪಂಡ ಸಮಯಗು ಸರಿಯಾದ ಉಪಯೋಗ ಮಲ್ಪುನೆತ ಬದಲು ಸಮಯ ಮುಗ್ಗಿ ಬೊಕ್ಕ ಉಪಯೋಗ ಮಲ್ಪರು. ಐದು ಬೊಕ್ಕ ಯೋಚನೆ ಮಲ್ಪರು ಇಂಚ ಮಲ್ಪೊಡಿತ್ತನತ್ತೆ ಪಂದು.
ಎಂಚ ನಿಕಲ್ನ ಕರ್ಮೇಂದ್ರಿಯನು ನಿಕಲ್ನ ಆಜ್ಞೆದ ಪ್ರಮಾಣ ಉಪಯೋಗ ಮಲ್ಪರು. ಕಾರ್ನ್ ಕೈನ್ ಎಂಚ ಬೋಡೋ ಅಂಚನೆ ಗದ್ದವೊಂದುಪ್ಪರತೆ. ಅಂಚನೆ ಪ್ರತಿ ಶಕ್ತಿನ ಸಮಯಡು ಕಾರ್ಯಡು ಉಪಯೋಗ ಮಲ್ಪುನಗ ಆ ಶಕ್ತಿಲು ಸಮಯಡು ತನ್ನ ಕೆಲಸನು ಮಲ್ಪುಂಡು. ಶಕ್ತಿನ ಜಿಂಜವನ್ಲೆ ಆಂಡ ಸಮಯಡು ಶಕ್ತಿನ ಕಡಿಮೆ ಉಪಯೋಗ ಮಲ್ಪರು. ಸಮಯಡು ಕಾರ್ಯಡು ಉಪಯೋಗ ಮಲ್ಪುನೆರ್ದವರ ಶಕ್ತಿ ತನ್ನ ಕಾರ್ಯನು ಖಂಡಿತ ಮಲ್ಪುಂಡು. ಕೆಲವೊಂದ್ಸಾರಿ ಕೆಲವು ಜೋಕುಲ್ನ ಮುಖ ಮೋನೆ ಈ ರೀತಿ ತೋಜುಂಡು, ಹೆಚ್ಚು ಯೋಚನೆ ಮಲ್ಪುನೆಟ್ಟು ಗಂಭೀರವಾದ ತೋಜುವೆರು. ಐಕ್ ಬಾಬಾ ಪನ್ಪೆರು ಖುಷಿರ್ದುಪ್ಪುಲೆ, ಡ್ಯಾನ್ಸ್ ಮಲ್ಪುಲೆ, ಪದ್ಯ ಪನ್ಲೆ, ನಿಕಲ್ನ ಬ್ರಾಹ್ಮಣ ಜೀವನನೆ ಖುಷಿರ್ದು ನರ್ತನ ಮಲ್ಪುನಾದುಂಡು. ಬೊಕ ತನ್ನ ಭಾಗ್ಯ ಅಂಚನೆ ಭಗವಂತನ ಗೀತೆನು ಪನ್ಪುನಾದುಂಡು. ಖುಷಿಟ್ ನರ್ತನ ಮಲ್ಪುನಕುಲು ಗಂಭೀರ ಆದಿತ್ತೆರಡ ತೂಪುನಕುಲು ಮೊಕ್ಲೆಗ್ ನರ್ತನ ಮಲ್ಪೆರೆ ಬರ್ಪುಜಿ ಪಂದ್ ತೆರಿವೆರು. ಗಂಭೀರತೆ ಎಡ್ಡೆವು ಅಂಡ ಮಸ್ತ್ ಹೆಚ್ಚಿನ ಗಂಭೀರತೆ ಅತ್ತು ಒಂತೆ ಯೋಚನೆ ಮಲ್ಪುನಂಚಿನಕುಲಾದುಪ್ಪೊಡು. ಬಾಪ್ತಾದ ಇತ್ತೆ ಕೇನ್ವೆರು ದೆಹಲಿ ಉದ್ಘಾಟನೆ ಆಪುಂಡು ಪಂದ್. 9 ಡಿಸೆಂಬರ್ 2001 ತಾನಿ ದೆಹಲಿದ ಗುಡಗಾಂವ್ಡು ಓಂ ಶಾಂತಿ ರಿಟ್ರೀಟ್ ಸೆಂಟರ್ದ ಉದ್ಘಾಟನೆ ಉಂಡು. ಆಯ್ತ ಬಾಪ್ತಾದ ವಾ ಉದ್ಘಾಟನೆ ಅಂತೂ ಏರ ಇಷ್ಟ ಮಲ್ಪೆರು. ಎಲ್ಲೆಲ್ಲಿಯ ಉದ್ಘಾಟನೆ ಅಂತ ಒಂದೇ ಉಪ್ಪುಂಡು. ವಿಶ್ವದ ಸ್ಟೇಜಿದ ಮಿತ್ತು ಮಾತೆರ್ಲ ಬಾಬನ ಸಮಾನ ಸೂಕ್ಷ್ಮ ದೇವತೆಯಾದ ದುಂಬು ಬರೊಡು. ಅಂಚನೆ ಪರದೆ ಓಪನ್ ಆವೊಡು. ಇಂಚಿನ ಉದ್ಘಾಟನೆ ಎಡ್ಡೆ ಆದುಪ್ಪುಂಡತ್ತೆ. ನಿಕುಲು ಜೋಕುಲ್ನ ಆತ್ಮಿಕ ವಾರ್ತಾಲಾಪನನ್ನು ಬಾಪ್ತಾದ ಕೇನೊಂದುಪ್ಪೇರು. ಬಾಪ್ತಾದಗ್ ಇಂದುವೇ ಇಚ್ಛೆ ಉಂಡು. ನಿಕುಲು ಜೋಕುಲು ಇತ್ತೆ ಬಾಪ್ತಾದನು ಪ್ರತ್ಯಕ್ಷತೆ ಮಲ್ಪೊಡು. ವಿಶ್ವದ ಸ್ಟೇಜ್ ಮಿತ್ ಜೋಕುಲು ಸುರುಕು ಪ್ರತ್ಯಕ್ಷ ಆವೊಡು ಪನ್ಪುನವು ಬಾಬನ ಜೋಕುಲ್ನ ಜೊತೆ ಪ್ರತ್ಯಕ್ಷ ಆಪುನ ಈ ಉದ್ಘಾಟನೆ ತೂಯರೆ ಬಾಬಾ ಇಷ್ಟ ಮಲ್ಪೇರು. ಒಲವು ಉತ್ಸಾಹವಂತ ಎಡ್ಡೆದುಂಡು. ಆತ್ಮಿಕ ವಾರ್ತಾಲಾಪ ಮಲ್ಪುನಗ ಉತ್ಸಾಹ ಮಾತೆರ್ನಲ ಹೆಚ್ಚಾದುಪ್ಪುನಾಂಡ ಕರ್ಮಯೋಗಿ ಆನಗ ಒಂತೆ ವ್ಯತ್ಯಾಸ ಆದ್ ಉಡ್ಪುಂಡು. ಮಾತೇರು ಎಂಚಿನ ಮಲ್ಪರ್ ಮಾತೇರ್ನವು ಮಸ್ತ್ ಮಲ್ಲ ಗುಂಪು ಉಂಡು. ಮಾತೇರನವು ತೂಲೆ ಬಾಪ್ತಾದಗ ಮಸ್ತ್ ಖುಷಿ ಆಪುಂಡು. ಏರು ಕೂಡ ಮಾತೇರನು ಈತ್ ದುಂಬು ಕನೈಜೇರು ಆಂಡ ಬಾಪ್ತಾದ ಮಾತೇರು ಮಸ್ತ್ ದುಂಬು ಪೋಪುನೇನು ತೂದು ಮಸ್ತ್ ಖುಷಿ ಆಪೇರು. ಮಾತೇರ್ನ ಒಂಜಿ ವಿಶೇಷವಾಯಿನ ಸಂಕಲ್ಪ ಉಂಡು. ಏರು ಮಲ್ಪಂದೆ ಉಪ್ಪುನೇನು ಎಂಕುಲು ಮಾತೇರು ಬಾಬನ ಜೊತೆ ಇತ್ತದು ಮಲ್ತು ತೋಜಿಪವ. ಮಾತೇರು ಎಂಚಿನ ತಾನೆ ಮಲ್ಪೆರೆ ಸಾಧ್ಯ ಇಜ್ಜಿ. ಮಾತೇರಡ ಒಲವು ಉತ್ಸಾಹ ಮಸ್ತ್ ಎಡ್ಡೆಯಾದುಂಡು. ಎಂಚಿನಲ ಅರ್ಥ ಆವಂದೆತ್ತಂಡಲ ಸಹ ಯಾನು ಬಾಬನ ಬಾಲೆ ಬಾಬಾ ಎನ್ನಾರು ಎನ್ನ ಬಾಬಾ ಪಂದು ಪಣೊಂದುಪ್ಪೆರತೆ. ಎನ್ನ ಬಾಬಾ ಪನ್ಪುನ ಗೀತೆನು ಪಣೊಂದು ಉಪ್ಪುಲೆ. ಎಡ್ಡೆ ವಿಷಯ. ಇತ್ತೆ ಒಂಜಿ ಸೆಕೆಂಡ್ ಬಾಪ್ತಾದ ಪನ್ಪೆರು ಮಾತೆರ್ಲ ಅಲರ್ಟ್ ಆದ್ ಕುಲ್ಲುಲೆ. ಇತ್ತೆ ಮಾತೆರೆಗ್ಲ ಬಾಪ್ತಾದನೊಟ್ಟಿಗೆ ಪ್ರೀತಿ ಉಂಡು. 100% ಪ್ರೀತಿ ಉಂಡತ್ತೆ. ಪ್ರೀತಿ ಅಂತೂ ಪರ್ಸೆಂಟ್ ಇಜ್ಜಿ ತಾನೆ. 100% ಉಂಡೆ ಉಂಡು ಐನೆರ್ದವರ 100% ಪ್ರೀತಿ ಸದಾ ಸರಿ ಉಂಡು ಅಂದತ್ತೆ. ಎರೆಗಾಂಡಲ ಒಂತೆ ಕಡಿಮೆ ಉಂಡು ಪಂದಿತ್ತಂಡ ಅಕುಲು ಕೈದೆರ್ಪುಲೆ. ಒಂಜಿ ವೇಳೆ 100% ಪ್ರೀತಿ ಇಜ್ಜಿ ಪಂದಿತ್ತಂಡ ಕೈದೆರ್ಪುಲೆ. ಬಾಬಾ ಪ್ರೀತಿರ್ದು ಪಾತೆರೊಂದುಲ್ಲೆರ್, ಮುಲ್ಪ ಒರಿ ಒರಿ ಉಲ್ಲೆರ್. ಆಂಡಲ ಮಲ್ಲಜ್ಜಿ ಪ್ರೀತಿ ಇಜ್ಜಿ ಪಂದಿತ್ತಂಡ ಐದು ಬೊಕ್ಕ ಪ್ರೀತಿ ಬತ್ತದೇ ಬರ್ಪುಂಡು. ಪೋಪುನಾಂಡಲ ಓಡೆಗ್ ಪ್ರೀತಿನಂತೂ ಮಲ್ಪೊಡೆ ಆಪುಂಡು. ಎಡ್ಡೆ ವಿಷಯ. ಇತ್ತೆ ಮಾತೆರ್ಲ ಅಲರ್ಟ್ ಆದ್ ಕುಲ್ದರತ್ತೆ. ಇತ್ತೆ ಮಾತೆರ್ಲ ಬಾಬನ ಮಿತ್ತದ ಪ್ರೀತಿದ ಗುರುತಾದ ಒಂಜಿ ಸೆಕೆಂಡ್ ಬಾಬನ ಎದುರುಡು ಅಂತರ್ಮುಖಿಯಾದ ನಿಕುಲೆಗ್ ನಿಕುಲೆ ಹೃದಯಪೂರ್ವಕವಾದ ಮನಸ್ಸುಡು ಒಂಜಿ ಸಂಕಲ್ಪನು ಮಲ್ಪುಲೆ. ಇತ್ತೆ ಎಂಕುಲು ಸ್ವಯಂನ ಪ್ರತಿ ಅತ್ತಂಡ ಬೇತೆಕ್ಲನ ಪ್ರತಿ ಸಮಸ್ಯೆ ಆಪುಜಿ ಪಂದ್ ಈ ದೃಢ ಸಂಕಲ್ಪನು ಪ್ರೀತಿದ ಪ್ರತಿಯಾದ ಮಲ್ಪೊಡಾಪುಂಡೆ. ಮಲ್ಪರ ಏರು ತೆರಿದರು ಎಂಚಿನ ನಾವಡು ಒಂಜಿ ವೇಳೆ ಎಂಚಿನ ಆಂಡಲ ಸರಿ ಸೆಕೆಂಡ್ ಸ್ವಯಂನ ಪರಿವರ್ತನೆ ಮಲ್ತೊನುವ ಪಂದ್ ಆ ಸಂಕಲ್ಪನು ಹೃದಯಡು ದೃಢ ಮಲ್ತೊನ್ಲೆ. ಬಾಪ್ತಾದೈಕ್ ಸಹಾಯ ಕೊರ್ಪೇರು. ಅಂಡ ಸಹಾಯನು ಪಡೆಪುಣೆತ ವಿಧಿಯಾದುಂಡು ದೃಢ ಸಂಕಲ್ಪದ ಸ್ಮೃತಿ. ಬಾಪ್ತಾದ ದುಂಬು ಸಂಕಲ್ಪ ದೆತೊಂದಿರು. ಈ ಸ್ಮೃತಿತ ವಿಧಿ ನಿಕ್ಲೆಗ್ ಸಹಯೋಗ ಕೊರ್ಪುಂಡು. ಇನ್ನೇನು ಮಲ್ಪೊಡಾಪುಂಡೆ ತರೆ ಗದ್ದಲೆ ತುಲೆ ಸಂಕಲ್ಪೊರ್ದು ಇಂಚಿನ ತಾನೇ ಮಲ್ಪೆರೆ ಸಾಧ್ಯಜ್ಜಿ. ಗಾಬರಿ ಅವಚ್ಚಿ. ಬಾಪ್ತಾದ ಹೆಚ್ಚಿನ ಸಹಾಯ ಖಂಡಿತ ತಿಕ್ಕುಂಡು. ಬಾಪ್ತಾದ ಅಂತೂ ತನ್ನ ಶುಭ ಸಂಕಲ್ಪನು ಪಂಡೇರು. ಐನಿತ್ತೆ ಮಲ್ಪುನವು ಜೋಕುಲ್ನ ಕರ್ತವ್ಯವಾದುಂಡು. ಏರು ಏತ್ ಮಲ್ಪೆರೋ ಆತ್ ಅಕಲ್ನ ಖಾತೆಡ್ ಜಮಾ ಆಪುಂಡು. ಬಾಪ್ತಾದ ತೆರಿಯೊಂದೇರು ಮಾತ ಜೋಕುಲ್ನ ಖಾತೆ ಇಡೀ ಕಲ್ಪಗಾದ ಈತೊಂಜಿ ಜಮಾ ಆವಡ್. ರಾಜ್ಯನು ಮಲ್ಪಡು ಅತ್ತಂಡ ಅರ್ಧಕಲ್ಪ ಪೂಜ್ಯರ್ಲ ಸಹ ಆವಡ್. ಪೂಜ್ಯ ಆಪುನ ಖಾತೆ ಬೊಕ್ಕ ರಾಜ್ಯಾಧಿಕಾರಿ ಆಪುನ ಖಾತೆ ಈ ರಡ್ಡು ಜಮಾ ಆವಡ್. ಒವ್ವೇ ಬಾಲ್ಯದ ಖಾತೆ ಕಡಿಮೆ ಆಯರ ಬಲ್ಲಿ ಮಾತಲ ಜಿಂಜಡ್ ಸಂಪನ್ನವಡ್ ಸಂಪೂರ್ಣ ಆವಡ್. ಇಂದೇನೆ ಬಾಬಾ ಇಷ್ಟ ಮಲ್ಪೇರು. ಎಡ್ಡೆ ವಿಷಯ. ಇನ್ನು ವಿಜ್ಞಾನದ ಸಾಧನೊಡ್ದು ದೂರ ದೂರೊಡುಪುನ ಜೋಕುಲು ಸಹ ತೂವೊಂದುಲ್ಲೆರು ಕೇನೊಂದುಲ್ಲೆರು. ಇನಿ ಬಾಪ್ತಾದನ ಮುರಳಿನ ಟಿವಿಡ್ ಬೊಕ್ಕ ವಿದೇಶಡ್ ಇಂಟರ್ನೆಟ್ ಮೂಲಕ ಕೇನೊಂದುಲ್ಲೆರು, ಅಂಚೆನೆ ತೂವೊಂದುಲ್ಲೆರು. ಈ ಮಾತ ಜೋಕುಲೆನ್ ಬಾಪ್ತಾದ ತೂವೊಂದುಲ್ಲೆರು. ಎಡ್ಡೆ ವಿಷಯ. ಮಾತ ಜೋಕುಲೆಗ್ ಬಾಪ್ತಾದ ಮಿಲನದ ಮೇಲದ ಅಭಿನಂದನೆಯನ್ನು ತೆರಿಪಾವೊಂದುಲ್ಲೆರು. ಫಲೆ ಕೆಲವರು ಪತ್ರದ ಮೂಲಕ ಮಿಲನದ ಮೇಲನು ಆಚರಣೆ ಮಲ್ಪೊಲಿ, ಅತ್ತಂಡ ಎದುರುಡು ಮಿಲನ ಮಲ್ಪೊಲಿ, ಅತ್ತಂಡ ತನ್ನ ಸ್ಥಾನೊಡಿತದ ಮಿಲನನು ಮಲ್ಪೊಲಿ. ನಾಲ್ ಕಡೆತ ಒರಿಯೊರಿ ಬಾಲೆಲ ಸಹ ಬಾಪ್ತಾದಾಗ ಮಸ್ತ್ ಪ್ರಿಯ ಆದುಲ್ಲೆರು. ಬಾಪ್ತಾದ ಒರಿಯೊರಿ ಬಾಲೆನು ತೂದು ಮಸ್ತ್ ಹರ್ಷಿತಾವೊಂದುಲ್ಲೆರು. ಜೋಕುಲು ಪನ್ಪೆರು ಜೋಕುಲ್ನ ಪ್ರೀತಿ ಲೆಕ್ಕ ಮಲ್ಪೆರೆ ಸಾಧ್ಯ ಇಜ್ಜಿ, ವರ್ಣನೆ ಮಲ್ಪೆರೆ ಸಾಧ್ಯ ಇಜ್ಜಿ ಪಂದ್ ಅಂಚೆನೆ ಬಾಬಾ ಕೂಡ ಪನ್ಪೆರು.
ತಿಕ್ಕಂದೆ ತಿಕ್ಕಿನಂಚಿನ ಮುದ್ದಾಯಿನ ಜೋಕುಲು ವಿಶೇಷ ಆತ್ಮ ಜೋಕುಲ್ನ ಮಿತ್ತದ ಪ್ರೀತಿನ ವರ್ಣನೆ ಮಲ್ಪೆರೆ ಸಾಧ್ಯ ಇಜ್ಜಿ. ಇಂಚಿನ ಜೋಕುಲು ಇಡೀ ಕಲ್ಪೊಡು ಏರೆಗ್ಲ ಸಹ ತಿಕ್ಕುಜೆರು. ಇಂಚಿನ ಸರ್ವ ತೀವ್ರ ಪುರುಷಾರ್ಥಿ ಶ್ರೇಷ್ಠ ಆತ್ಮಗು ಸದಾ ಬಾಬನ ಪ್ರೀತಿದ ಮರುಪಾವತಿ ಮಲ್ಪುನ ಸಾಹಸವಂತ ಜೋಕುಲೆಗ್ ಸದಾ ತನ್ನ ವಿಶೇಷತೆದ ಮೂಲಕ ಬೇತಕ್ಲೆಗ್ಲ ಸಹ ವಿಶೇಷ ಆತ್ಮ ಆದ್ ಮಲ್ಪುನಂಚಿನ ಪುಣ್ಯಾತ್ಮ ಜೋಕ್ಲೆಗ್ ಸದಾ ಸಮಸ್ಯೆ ಸಮಾಧಾನ ಸ್ವರೂಪ ಆದ್ ದುಂಬು ರಾಪುನಂಚಿನ ಜೋಕ್ಲೆಗ್ ಬಾಪ್ದಾದನ ನೆನಪು ಪ್ರೀತಿ ಅಂಚನೆ ನಮಸ್ತೆ. ಬೀಳ್ಕೊಡುಗೆ ಸಮಯಡು ಇನಿ ವಿಶೇಷವಾದ ಏರು ಮಾತ ಮಧುಬನಟು ಸೆಕ್ಯೂರಿಟಿ ಕಾರ್ಯಡು ಬ್ಯುಸಿಯಾದುಲ್ಲೆರು. ಅಕುಲು ಬಾಪ್ದಾದನ ಎದುರುಡು ಬರಂದುಲ್ಲೆರು. ಯಜ್ಞದ ರಕ್ಷಣೆ ಮಲ್ಪುನಂಚಿನ ಅಕುಲು ಮಸ್ತ್ ಮಲ್ಲ ಕಾರ್ಯ ಆದುಂಡು. ರಕ್ಷಣೆ ಮಲ್ತೊಂದುಲ್ಲೆರು. ಅಂಚನೆ ದೂರ ಕುಲ್ದಿತ್ತುಂಡಲ ನೆನಪು ಮಲ್ತೊಂದುಲ್ಲೆರು. ಅಕ್ಲೆಗ್ ವಿಶೇಷವಾದ ಬಾಪ್ತಾದ ಏರು ಮಾತ ಸೇವಾರ್ಥವಾದ ಕುಲ್ದೆರು. ಬಲೆ ಜ್ಞಾನ ಸರೋವರದಕುಲಾದುಪ್ಪಡು, ಪಾಂಡವ ಭವನದಕುಲಾದುಪ್ಪಡು, ಅತ್ತಂಡ ಶಾಂತಿವನದಕುಲಾದುಪ್ಪಡು, ಏರು ಮಾತ ರಕ್ಷಣೆ ಮಲ್ಪುನಂಚಿನಕುಲಾದುಲ್ಲೆರು. ಅಕುಲು ಮಾತೆರೆಗ್ಲ ಬಾಪ್ತಾದ ವಿಶೇಷ ನೆನಪು ಪ್ರೀತಿ ಕೊರೊಂದುಲ್ಲೆರು. ಮ್ಯೂಸಿಯಂ ದಕುಲು ಮಾನಸದಕುಲು ಏರು ಮಾತ ಪಂಡ ಮಾನಸ ಸರೋವರದಕುಲು ಮಾತೆರ್ಲ ಕಾರ್ಯಡು ಉಪಯೋಗ ಆವೊಂದುಲ್ಲೆರ್. ಅಕುಲು ಮಾತೆರೆಗ್ಲ ಮಸ್ತ್ ನೆನಪು ಪ್ರೀತಿ. ವರದಾನ ಪರತ್ ಸಂಸ್ಕಾರ ಬೊಕ್ಕ ಸಂಸಾರದ ಸಂಬಂಧದ ಆಕರ್ಷಣೆರ್ದ್ ಮುಕ್ತ ಆಪುನಂಚಿನ ಡಬಲ್ ಲೈಟ್ ಪರಿಸ್ತ ಭವ. ಪರಿಸ್ತ ಪಂಡೆನೆ ಪರತ್ ಸಂಸಾರದ ಆಕರ್ಷಣೆರ್ದ್ ಮುಕ್ತ, ಸಂಬಂಧದ ರೂಪೊಡ್ಲ ಆಕರ್ಷಣೆ ಇಜ್ಜಿ. ದೇಹ ಅತ್ತಂಡ ಒವ್ವೇ ದೇಹಧಾರಿ ವ್ಯಕ್ತಿ ಅತ್ತಂಡ ವಸ್ತುದ ಕಡೆಲ ಆಕರ್ಷಣೆ ಇಜ್ಜಿ. ಅವೇ ರೀತಿ ಪರತ್ ಸಂಸ್ಕಾರದ ಆಕರ್ಷಣೆರ್ದುಲ ಮುಕ್ತ. ಸಂಕಲ್ಪ ವೃತ್ತಿ ಅತ್ತಂಡ ವಾಣಿದ ರೂಪೊಡು ಒವ್ವೇ ಸಂಸ್ಕಾರದ ಆಕರ್ಷಣೆ ಇಜ್ಜಿ. ಏಪ ಈ ರೀತಿ ಸರ್ವ ಆಕರ್ಷಣೆರ್ದ್ ಅತ್ತಂಡ ವ್ಯರ್ಥ ಸಮಯ, ವ್ಯರ್ಥ ಸಂಘ, ವ್ಯರ್ಥ ವಾತಾವರಣದ ಮುಕ್ತ ಆಪರು ಅಪಗ ಹಾಳ ಪನೊಡಾಪುಂಡು ಡಬಲ್ ಲೈಟ್ ಪರಿಸ್ತ. ಸ್ಲೋಗನ್: ಶಾಂತಿದ ಶಕ್ತಿದ ಮೂಲಕ ಸರ್ವ ಆತ್ಮದ ಪಾಲನೆ ಮಲ್ಪುನಂಚಿನಕುಲೇ ಆತ್ಮಿಕ ಸಮಾಜ ಸೇವಕಾದುಲ್ಲೆರು. ಅಚ್ಚ, ಓಂ ಶಾಂತಿ.